ನಮಸ್ಕಾರ. ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಒಂದು ಗಣಿತ ವಿಷಯದ ಕನ್ನಡ ಮಾಧ್ಯಮದ ಮಾದರಿ ಉತ್ತರ ಪತ್ರಿಕೆ ಮಾಡೆಲ್ ಕೀ ಆನ್ಸರು ಇಲಾಖೆಯಿಂದ ಪ್ರಕಟಿಸಿರುವಂತದ್ದಾಗಿದೆ. ಇಲಾಖೆಯಿಂದ ಪ್ರಕಟಿಸಿರುವಂತಹ ಸಬ್ಜೆಕ್ಟ್ ಕೋಡ್ ಆಗಿರುವಂತಹ ಏಟಿ ಒನ್ ಕೆ ಈ ಒಂದು ವರ್ಷನ್ ಎ ವರ್ಷನ್ ನ ಕೀ ಆನ್ಸರ್ ಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಮತ್ತು ಅಂಕಗಳ ಹಂಚಿಕೆಗೆ ಸಂಬಂಧಿಸಿದಂತೆಯೂ ಸಹ ನೋಡ್ಕೊಂಡು ಬರೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಲ್ಲೇಶ್ವರಂ ಬೆಂಗಳೂರು ವತಿಯಿಂದ ಪ್ರಕಟಿಸಿರುವಂತಹ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಒಂದರ ಮಾದರಿ ಉತ್ತರಗಳು ಇವುಗಳಾಗಿರುವಂತದ್ದಾಗಿದೆ. ಇಲ್ಲಿ ಪ್ರಶ್ನೆ ಅನುಸಾರ ಮೌಲ್ಯಮಾಪನ ಮತ್ತು ಅಂಕಗಳ ಹಂಚಿಕೆ ಕೊಟ್ಟಿರುವಂತದ್ದಾಗಿದೆ. ಮೊದಲನೇ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರುವಂತದ್ದು ಎಂಟು ಪ್ರಶ್ನೆ ಇವೆ. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ ಇರುವಂತದ್ದು ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧವು ಎಷ್ಟಾಗಿರುತ್ತೆ ಅಂತ ಹೇಳಿ ಕೇಳಿರುವಂತದ್ದು. ಇವೆರಡರ ಗುಣಲಬ್ಧ ಆಗಿರುವಂತದ್ದು ಸಿ ಆಯ್ಕೆ ಮುನ್ನೂರು ಆಗಿರುವಂತದ್ದು. ಈ ರೀತಿಯಾಗಿ ಸಿ ಆಯ್ಕೆ ಅಂತ ಹೇಳಿ ಬರೆದು ಮುನ್ನೂರು ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಪೂರ್ಣವಾಗಿರುವಂತಹ ಒಂದು ಅಂಕ ಇಲ್ಲಿ ದೊರೆಯುವಂತದ್ದು ಆಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು ಇಲ್ಲಿ ವರ್ಗ ಬಹುಪದೋಕ್ತಿಯನ್ನು ಕೊಟ್ಟಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಕೇಳಿರುವಂತಹ ಪ್ರಶ್ನೆ ಆಗಿರುವಂತದ್ದು. ಇದರ ಉತ್ತರ ಬರುವಂತದ್ದು ಡಿ ಆಯ್ಕೆ ಸಿ ಡಿವೈಡೆಡ್ ಬೈ ಎ ಬರೆದಿದೆ ಆದಲ್ಲಿ ಒಂದು ಅಂಕ ದೊರೆಯುವಂತದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ ಇರುವಂತದ್ದು ಇಲ್ಲಿ sin theta is equal to four divided by five ಆದರೆ root one minus cosec square ಟೀಟಾದ ಬೆಲೆಯು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದರ ಬೆಲೆ ಬರುವಂತದ್ದು ಬಿ ಆಯ್ಕೆ ಫೋರ್ ಡಿವೈಡೆಡ್ ಬೈ ಫೈವ್ ಅಂತ ಹೇಳಿ ಬರೆದಿದೆ ಆದಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಇರುವಂತದ್ದು ಒಂದು ಖಚಿತ ಘಟನೆ ಸಂಭವನೀಯತೆಯು ಕೇಳಿರುವಂತದ್ದಾಗಿದೆ. ಇದರ ಸಂಭವನೀಯತೆ ಬರೆಯುವಂತದ್ದು ಎ ಆಯ್ಕೆ ಒಂದು ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಒಂದು ಅಂಕ ದೊರೆಯುವಂತದ್ದು. ಇನ್ನು ಐದನೇ ಪ್ರಶ್ನೆ ಇರುವಂತದ್ದು ಚಿತ್ರದಲ್ಲಿರುವ ವೃತ್ತದ ಛೇದಕವು ಕೇಳಿರುವಂತದ್ದು. ಛೇದಕ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಎ ಆಯ್ಕೆ ಎಂ ಎನ್ ಆಗಿರುವಂತದ್ದಾಗಿದೆ. ಇಲ್ಲಿ ಎಂ ಎನ್ ಛೇದಕ ಆಗಿರುವಂತದ್ದು ಐದು. ಹೀಗೆ ಬರೆದಿದೆ ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಆರನೇ ಪ್ರಶ್ನೆ ಇರುವಂತದ್ದು ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು ಹಾಗೂ ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲವು ಕೇಳಿರುವಂತದ್ದಾಗಿದೆ. ಇದರ ಉತ್ತರ ಬರುವಂತದ್ದು ಸಿ ಆಯ್ಕೆ ಈ ರೀತಿಯಾಗಿ ಬರೆದಿದೆ ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದು ಆಗಿದೆ. ಇನ್ನು ಏಳನೇ ಪ್ರಶ್ನೆ ಇರುವಂತದ್ದು ಟೂ ಎಕ್ಸ್ ಟ್ವೆಂಟಿ ಸಿಕ್ಸ್ ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ನ ಬೆಲೆಯು ಕೇಳಿರುವಂತದ್ದಾಗಿದೆ. ಎಕ್ಸ್ ನ ಬೆಲೆ ಇರುವಂತದ್ದು ಬಿ ಆಯ್ಕೆ ಹದಿನಾಲ್ಕು ಬರುವಂತದ್ದಾಗಿದೆ. ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಇಲ್ಲಿ ಎಂಟನೇ ಪ್ರಶ್ನೆಯಲ್ಲಿ tan bracket ninety degree minus theta is equal to root three ಆಗಿದ್ದಾಗ ಕಾಟ್ ಟೀಟಾದ ಬೆಲೆ ಕೇಳಿರುವಂತದ್ದಾಗಿದೆ. ಇಲ್ಲಿ ರೂಟ್ ತ್ರೀ ಬರೆದಿದೆ ಆದಲ್ಲಿ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು ಎಂಟು ಪ್ರಶ್ನೆವೇ. ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳಿರುವಂತದ್ದು. ಒಂಬತ್ತರಿಂದ ಹದಿನಾರವರೆಗಿನ ಪ್ರಶ್ನೆಗಳಿರುವಂತದ್ದಾಗಿದೆ. ಇಲ್ಲಿ ಒಂಬತ್ತನೇ ಪ್ರಶ್ನೆ ಇರುವಂತದನ್ನ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಇದನ್ನ ಯಾವ ರೀತಿಯಾಗಿ ಸಾಲ್ವ್ ಮಾಡ್ಕೊಂಡು ಬರ್ಬೇಕಂದಾಗ ಹೀಗೆ ಸಾಲ್ವ್ ಮಾಡಿದೆ ಅದಲ್ಲಿ ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಹೀಗೆ ಸಾಲ್ವ್ ಮಾಡಿದಲ್ಲಿ ಒಟ್ಟು ಒಂದು ಅಂಕ ಇಲ್ಲಿ ದೊರೆಯುವಂತದ್ದು ಆಗಿದೆ. ಇನ್ನು ಹತ್ತನೇ ಪ್ರಶ್ನೆ ಇರುವಂತದ್ದು ಇಲ್ಲಿ ಪಾದದ ತ್ರಿಜ್ಯ ಹಾಗೂ ಎತ್ತರಗಳ ಸಮವಾಗಿರುವ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಸಿಲಿಂಡರ್ನ ಘನಫಲ ಇಪ್ಪತ್ತೇಳು ಘನಮಾನಗಳಾದರೆ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಈ ರೀತಿಯಾಗಿ ಕಂಡುಹಿಡಿದಲ್ಲಿ ಇವೆರಡು ಸ್ಟೆಪ್ಗಳಿಗೆ ಇದಕ್ಕೆ ಅರ್ಧ ಅಂಕ, ಇದು ಅಂಕ ಅರ್ಧ ಅಂಕ, ಒಟ್ಟು ಒಂದು ಅಂಕ ಇಲ್ಲಿ ದೊರೆಯುವಂಥದ್ದು ಆಗಿದೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ ಇರುವಂಥದ್ದು, ಈ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿ ಎಂ ಮತ್ತು ಎನ್ ನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ರೀತಿಯಾಗಿ ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಈ ಒಂದು ಸ್ಟೆಪ್ಗಳನ್ನ ಗಮನಿಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಇನ್ನು ಹನ್ನೆರಡನೇ ಪ್ರಶ್ನೆ ಇರುವಂತದ್ದು two x minus three y plus four is equal to zero ಮತ್ತು three x plus four five y plus eight is equal to zero ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇದಕ್ಕೆ ಅರ್ಧ ಅಂಕ ಈ ಹಂತದವರೆಗೂ, ಈ ಹಂತದವರೆಗೂ ಅರ್ಧ ಅಂಕ, ಒಟ್ಟು ಒಂದು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ಮತ್ತು ಮೊದಲ ಐದು ಪದಗಳ ಮೊತ್ತವು ಕ್ರಮವಾಗಿ ಎಪ್ಪತ್ತೆಂಟು ಮತ್ತು ಐವತ್ತೈದು ಆಗಿವೆ. ಹಾಗಾದರೆ ಆ ಶ್ರೇಣಿಯ ಆರನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಆರನೇ ಪದ ಹೇಗೆ ಕಂಡುಹಿಡಿಬೇಕಂತ ಹೇಳಿ ಇಲ್ಲಿರುವಂತದ್ದು ಉತ್ತರವನ್ನು ನೀವು ಗಮನಿಸಬಹುದು. ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿವರೆಗಿನ ಉತ್ತರಕ್ಕೆ ಅರ್ಧ ಅಂಕ, ಒಟ್ಟು ಒಂದು ಅಂಕ ಹೀಗೆ ಇರುವಂತದ್ದಾಗಿದೆ. ಇನ್ನು ಹದಿನಾಲ್ಕನೇ ಪ್ರಶ್ನೆ ಇರುವಂತದ್ದು, ಈ ಬಹುಪದೋಕ್ತಿಯ ಮಹತ್ತಮ ಘಾತವನ್ನು ಅಥವಾ ಡಿಗ್ರಿಯನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಈ ಹಂತದವರೆಗೆ ಅರ್ಧ ಅಂಕ, ಈ ಹಂತದವರೆಗೆ ಅರ್ಧ ಅಂಕ, ಒಟ್ಟು ಒಂದು ಅಂಕ ಇಲ್ಲಿರುವಂತದ್ದಾಗಿದೆ. ಇನ್ನು ಹದಿನೈದನೇ ಪ್ರಶ್ನೆ ಇರುವಂತದ್ದು, ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆಯು ಶೂನ್ಯವಾಗಿದ್ದಾಗ ಅದರ ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಕೇಳಿರುವಂತದ್ದಾಗಿದೆ. ಹೀಗೆ ಇಲ್ಲಿ ಉತ್ತರವನ್ನ ಬರೆದುಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಇನ್ನು ಹದಿನಾರನೇ ಪ್ರಶ್ನೆ ಇರುವಂತದ್ದು, ಇಲ್ಲಿ ಚಿತ್ರದಲ್ಲಿರುವಂತಹ ಬೆಲೆಯನ್ನು ಕಂಡುಹಿಡಿಯುವುದಕ್ಕಾಗಿ ಕೇಳಿರುವಂತದ್ದಾಗಿದೆ. ಈ ಬೆಲೆಯನ್ನ ಈ ರೀತಿಯಾಗಿ ಹಂತಗಳಲ್ಲಿ ಕಂಡುಹಿಡಿದಿದೆ ಆದರೆ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು, ಎಂಟು ಎರಡು ಅಂಕದ ಪ್ರಶ್ನೆಗಳಿರುವಂತದ್ದಾಗಿದೆ. ಇಲ್ಲಿ ಹದಿನೇಳನೇ ಪ್ರಶ್ನೆ, ತ್ರೀ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಉತ್ತರವನ್ನು ಗಮನಿಸಿ, ಹೀಗೆ ಸಾಧಿಸಿಕೊಂಡು ಬಂದಿದೆ. ಅದರಲ್ಲಿ ಈ ಹಂತದವರೆಗೆ ಅರ್ಧ ಅಂಕ, ಈ ಹಂತದವರೆಗೆ ಅರ್ಧ ಅಂಕ ಮತ್ತು ಈ ಹಂತದವರೆಗೆ ಅರ್ಧ ಅಂಕ, ಈ ಹಂತದವರೆಗೆ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಹೀಗಿರುವಂತದ್ದಾಗಿದೆ. ಇನ್ನು ಹದಿನೆಂಟನೇ ಪ್ರಶ್ನೆಯಲ್ಲಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿರುವಂತದ್ದು. ಈ ರೀತಿಯಾಗಿ ಇದನ್ನು ವರ್ಜಿಸುವ ವಿಧಾನದ ಮೂಲಕ ಬಿಡಿಸಿಕೊಂಡು ಬರಬೇಕಾಗಿರುವಂತದ್ದು. ಇಲ್ಲಿ ಅರ್ಧ ಅಂಕ, ಇಲ್ಲಿ ಅರ್ಧ ಅಂಕ, ಇಲ್ಲಿ ಅರ್ಧ ಅಂಕ, ಇಲ್ಲಿ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ಇರುವಂತದ್ದು, ಒಂದು ಐದು ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇದನ್ನ ಹೀಗೆ ಸೂತ್ರ ಉಪಯೋಗಿಸಿ ಕಂಡುಹಿಡ್ಕೊಂಡು ಬಂದಿದ್ದೆ ಅದರಲ್ಲಿ ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಇಪ್ಪತ್ತನೇ ಪ್ರಶ್ನೆ ಇರುವಂತದ್ದು, two x square minus three x minus one is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಸೂತ್ರವನ್ನು ಉಪಯೋಗಿಸಿಕೊಂಡು ಹೀಗೆ ಕಂಡುಹಿಡ್ಕೊಂಡು ಬಂದಿದೆ. ಅದರಲ್ಲಿ ಅಂಕಗಳ ಹಂಚಿಕೆಯನ್ನು ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ಇರುವಂತದ್ದು, ಇದನ್ನು ಸಾಧಿಸುವುದಕ್ಕೆ ಕೇಳಿರುವಂತದ್ದು ಅಥವಾ ಆಯ್ಕೆ ಸಹ ಇಲ್ಲಿ ಪ್ರಶ್ನೆ ಇರುವಂತದ್ದು. ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಸಾಧಿಸಬಹುದಾಗಿರುವಂತದ್ದು. ಇಲ್ಲಿ ಎಲ್ ಎಚ್ ಎಸ್ ವಿಧಾನದ ಮೂಲಕ ಇಲ್ಲಿ ಸಾಧಿಸಿಕೊಂಡು ಬಂದಿದೆ. ಅದರಲ್ಲಿ ಇಲ್ಲಿ ಅರ್ಧ ಅಂಕ, ಇಲ್ಲಿ ಅರ್ಧ ಅಂಕ, ಇಲ್ಲಿ ಅರ್ಧ ಅಂಕ, ಇಲ್ಲಿ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಹಂಚಿಕೆ ಹೀಗಿರುವಂತದ್ದು. ಅಥವಾ ಪ್ರಶ್ನೆಯನ್ನು ನೋಡಿದಾಗ ಇಲ್ಲಿ ಅಥವಾ ಪ್ರಶ್ನೆ ಉತ್ತರ ಎಲ್ ಎಚ್ ಎಸ್ ಈ ಒಂದು ವಿಧಾನವನ್ನು ಇಲ್ಲಿವರೆಗಿನ ಹಂತಕ್ಕೆ ಒಂದು ಅಂಕ, ಈ ಅರ್ಧ ಅಂಕ, ಅರ್ಧ ಅಂಕ, ಒಟ್ಟು ಎರಡು ಅಂಕಗಳ ಒಂದು ಹಂಚಿಕೆ ನೋಡ್ತಾ ಇದ್ದೇವೆ.
ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ ಇರುವಂತದ್ದು, ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ ಪಿ ಮತ್ತು ಕ್ಯೂ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿದು ಪಿ ಕ್ಯೂ ನ ಉದ್ದವನ್ನು ದೂರ ಸೂತ್ರ ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಹೀಗೆ ಇದನ್ನ ರಚಿಸಿಕೊಳ್ಬೇಕಾಗಿರುವಂಥದ್ದು ಅಥವಾ ಇಲ್ಲಿ ಇರುವಂತದ್ದು ಅಂಶಗಳನ್ನು ನೀವು ಗಮನಿಸಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ನೀವು ಬರೆದಿರುವಂತದ್ದನ್ನು ಸಹ ಪರೀಕ್ಷೆ ಮಾಡ್ಕೊಳ್ಬಹುದಾಗಿರುವಂಥದ್ದು ಅಥವಾ ಪ್ರಶ್ನೆ ಉತ್ತರ ಸಹ ಇಲ್ಲಿರುವಂತದ್ದಾಗಿದೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ ಇರುವಂಥದ್ದು, ಒಂದು ಬುಟ್ಟಿಯಲ್ಲಿ ಮೂವತ್ತಾರು ಮಾವಿನ ಹಣ್ಣುಗಳಿವೆ, ಅವುಗಳ ಒನ್ ಬೈ ಫೋರ್ತ್ ಭಾಗದಷ್ಟು ಹಣ್ಣುಗಳು ಕೊಳೆತಿವೆ ಮತ್ತು ಉಳಿದವು ಚೆನ್ನಾಗಿವೆ. ಬುಟ್ಟಿಯಿಂದ ಯಾದೃಚ್ಛಿಕವಾಗಿ ಒಂದು ಮಾವಿನ ಹಣ್ಣನ್ನು ಹೊರತೆಗೆದಾಗ ಅದು ಚೆನ್ನಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಒಟ್ಟು ಮಾವಿನ ಹಣ್ಣುಗಳ ಸಂಖ್ಯೆ ಮೂವತ್ತಾರು ಇರುವಂಥದ್ದು. ಇದನ್ನು ಹೀಗೆ ಈ ಒಂದು ವಿಧಾನದ ಮೂಲಕ ಕಂಡು ಹಿಡ್ಕೊಂಡು ಬಂದಿದ್ದಾದಲ್ಲಿ ಇದನ್ನ ಪರ್ಯಾಯ ವಿಧಾನವನ್ನು ಬಳಸಿ ಉತ್ತರವನ್ನು ಪಡೆದಿದ್ದಲ್ಲೂ ಸಹ ಪೂರ್ಣಾಂಕಗಳು ನೀಡಬಹುದು, ಕೊಡ್ತಾ ಇರುವಂಥದ್ದು ಆಗಿದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ಇರುವಂಥದ್ದು, ಇಲ್ಲಿ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸಿ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕವನ್ನು ರಚಿಸಿ ಅಂತ ಕೇಳಿರುವಂಥದ್ದು. ಈ ರೀತಿಯಾಗಿ ರಚಿಸಿದ್ದೇ ಆದಲ್ಲಿ ಅಂಕಗಳ ಹಂಚಿಕೆ ಇರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಫೋರ್ತ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು ಒಂಬತ್ತು ಪ್ರಶ್ನೆವೇ. ಪ್ರತಿಯೊಂದು ಸರಿ ಉತ್ತರಕ್ಕೂ ಮೂರು ಅಂಕದಂತೆ ಒಟ್ಟು ಇಪ್ಪತ್ತೇಳು ಅಂಕಗಳ ಹಂಚಿಕೆ ಈ ವಿಭಾಗದಲ್ಲಿರುವಂಥದ್ದಾಗಿದೆ. ಇಲ್ಲಿ ಇಪ್ಪತ್ತೈದನೇ ಪ್ರಶ್ನೆ ಇರುವಂಥದ್ದು, ಇಲ್ಲಿ ಬಹುಪದೋಕ್ತಿ ಕೊಟ್ಟಿರುವಂಥದ್ದಾಗಿದೆ, ಇದನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು ಅಥವಾ ಆಯ್ಕೆ ಸಹ ಪ್ರಶ್ನೆ ಇಲ್ಲಿರುವಂಥದ್ದಾಗಿದೆ. ಇವೆರಡರ ಉತ್ತರವನ್ನ ಇಲ್ಲಿ ನೀವು ಗಮನಿಸಬಹುದಾಗಿರುವಂಥದ್ದು. ಇಲ್ಲಿ ಅಂಕಗಳ ಹಂಚಿಕೆ ಸಹ ಈ ರೀತಿಯಾಗಿರುವಂಥದ್ದಾಗಿದೆ. ಈ ಒಂದೊಂದು ಹಂತಗಳಿಗೆ ಅಂಕಗಳ ಹಂಚಿಕೆ ಹೀಗೆ ಬರುವಂಥದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಉತ್ತರವನ್ನು ನೋಡಿದಾಗ ಇದರ ಅಂಕಗಳ ಹಂಚಿಕೆಯು ಸಹ ಹೀಗೆ ಇರುವಂಥದ್ದು ನೀವು ಗಮನಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಇಪ್ಪತ್ತಾರನೇ ಪ್ರಶ್ನೆ ಇರುವಂಥದ್ದು, ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ದತ್ತಾಂಶ ಕೊಟ್ಟಿದ್ದಾರೆ ಅಥವಾ ಇಲ್ಲಿ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಉತ್ತರವನ್ನು ನೀವು ಗಮನಿಸಬಹುದಾಗಿರುವಂಥದ್ದು. ಈ ರೀತಿಯಾಗಿ ರಚಿಸಿದೆ ಆದಲ್ಲಿ ಎರಡು ಅಂಕ, ಹೀಗೆ ರಚಿಸಿಕೊಂಡು ಬಂದಿದೆ ಆದಲ್ಲಿ ಅರ್ಧ ಅರ್ಧ ಅಂಕದಂತೆ ಒಟ್ಟು ಮೂರು ಅಂಕಗಳ ಹಂಚಿಕೆ ಇರುವಂಥದ್ದು. ಅಥವಾ ಪ್ರಶ್ನೆ ಉತ್ತರ ಸಹ ಇಲ್ಲಿ ನೀವು ಗಮನಿಸಬಹುದು. ಅರ್ಧ ಅಂಕ ಅರ್ಧ ಅಂಕ, ಇನ್ನು ಅರ್ಧ ಅಂಕ ಅರ್ಧ ಅಂಕ ಅರ್ಧ ಅಂಕ ಹೀಗೆ ಹೆಚ್ಚಿಗೆ ಇರುವಂಥದ್ದಾಗಿದೆ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ ಇರುವಂಥದ್ದು, ಇದನ್ನು ಸಾಧಿಸುವುದಕ್ಕೆ ಕೇಳಿರುವಂತದ್ದಾಗಿದೆ ಅಥವಾ ಪ್ರಶ್ನೆ ಸಹ ಸಾಧಿಸುವುದಕ್ಕೆ ಕೇಳಿರುವಂತದ್ದಾಗಿದೆ. ಇಲ್ಲಿ ಉತ್ತರವನ್ನ ನೀವು ಸಾಧಿಸಿರುವಂತದನ್ನ ಗಮನಿಸಬಹುದು. ಅಂಕಗಳ ಹಂಚಿಕೆ ಸಹ ಇಲ್ಲಿರುವಂತದನ್ನ ಗಮನಿಸಬಹುದಾಗಿರುವಂತದ್ದಾಗಿದೆ. ನೋಡಿ, ಅಂಕಗಳ ಹಂಚಿಕೆ ಈ ರೀತಿಯಾಗಿರುವಂಥದ್ದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ ಇರುವಂಥದ್ದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೇಳಿರುವಂಥದ್ದು. ಇದನ್ನು ಸಮವಾಗಿರುತ್ತವೆ ಅಂತ ಹೇಳಿ ಈ ರೀತಿಯಾಗಿ ಸಾಧಿಸಿಕೊಂಡು ಬಂದಿದೆ. ಅದರಲ್ಲಿ ಅಂಕಗಳ ಹಂಚಿಕೆಯನ್ನು ನಾವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಪಠ್ಯಪುಸ್ತಕದಲ್ಲಿರುವಂತೆ ಪ್ರಮೇಯದ ಸಾಧನೆ ಮಾಡಿದಲ್ಲಿ ಪೂರ್ಣಾಂಕಗಳು ಸಹ ನೀಡುವಂಥದ್ದು ಆಗಿದೆ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇರುವಂಥದ್ದು, ಇಲ್ಲಿ ಚಿತ್ರದಲ್ಲಿ ಆರ್ ತ್ರಿಜ್ಯವಿರುವ ತ್ರಿಜ್ಯಾಂತರ ಖಂಡ A O B P A ವಿಸ್ತೀರ್ಣವು ಇನ್ನೂರ ಮೂವತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಹಾಗೂ ಎ ಪಿ ಬಿ ಕಂಸದ ಉದ್ದವು ಇಪ್ಪತ್ತೆರಡು ಸೆಂಟಿಮೀಟರ್ಗಳಾಗಿವೆ. ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಮತ್ತು ಕೋನದ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಬೆಲೆಯನ್ನ ಕಂಡು ಹಿಡ್ಕೊಂಡು ಬರ್ಬೇಕಾಗಿರುವಂಥದ್ದು ಅಥವಾ ಪ್ರಶ್ನೆ ಸಹ ಇಲ್ಲಿರುವಂತದ್ದಾಗಿದೆ. ಇವೆರಡರ ಉತ್ತರಗಳ ಮತ್ತು ಅಂಕಗಳ ಹಂಚಿಕೆಯನ್ನು ನೀವು ಇಲ್ಲಿ ಗಮನಿಸಿಕೊಂಡು ಬರಬಹುದಾಗಿರುವಂತದ್ದಾಗಿದೆ.
ಪರ್ಯಾಯ ವಿಧಾನವು ಸಹ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಇವುಗಳಲ್ಲಿ ಯಾವುದಾದ್ರೂ ಒಂದು ವಿಧಾನವನ್ನು ಸಹ ಮಾಡ್ಕೊಂಡು ಬರ್ಬೋದು ಅಥವಾ ಪ್ರಶ್ನೆ ಉತ್ತರ ಅಂಕಗಳ ಹಂಚಿಕೆ ಇಲ್ಲಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಇದನ್ನು ಉತ್ತರಿಸಬಹುದಾಗಿರುವಂಥದ್ದು. ಇನ್ನು ಮೂವತ್ತನೇ ಪ್ರಶ್ನೆ ಇರುವಂಥದ್ದು, ತಾಯಿ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಎಂಟು ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಾಗುತ್ತದೆ. ಅವರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ಕಂಡುಹಿಡಿಯುವಂತಹ ವಿಧಾನ ಇಲ್ಲಿರುವಂತದ್ದಾಗಿದೆ. ಈ ರೀತಿಯಾಗಿ ಉತ್ತರಿಸಿಕೊಂಡು ಬಂದಿದೆ. ಅದರಲ್ಲಿ ಅಂಕಗಳ ಹಂಚಿಕೆಯನ್ನು ನಾವು ಇಲ್ಲಿ ಗಮನಿಸುವಂಥದ್ದು ಆಗಿದೆ. ಈ ರೀತಿಯಾಗಿ ಇರುವಂತದ್ದಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ ಇರುವಂಥದ್ದು, ಇಲ್ಲಿ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಶೃಂಗ ಬಿಂದುಗಳು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಏನ್ ಮಾಡಬೇಕಾಗಿರೋ ವಿಸ್ತರಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇದನ್ನ ಕಂಡುಹಿಡಿಕೊಂಡು ಬಂದಿದೆ. ಅದಲ್ಲಿ ಹೀಗೆ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು. ಅಂಕಗಳ ಹಂಚಿಕೆ ಇಲ್ಲಿರುವಂತದ್ದಾಗಿದೆ. ಈ ರೀತಿಯಾಗಿ ಅಂಕಗಳ ಹಂಚಿಕೆ ನೀವು ಗಮನಿಸಬಹುದಾಗಿರುವಂಥದ್ದು. ಇನ್ನು ಮೂವತ್ತೆರಡನೇ ಪ್ರಶ್ನೆ ಇರುವಂಥದ್ದು, ಒಂದು ಶಾಲೆಯ ಹತ್ತನೇ ತರಗತಿಯ ಮೂವತ್ತೈದು ವಿದ್ಯಾರ್ಥಿಗಳ ಎತ್ತರಗಳ ವಿತರಣೆಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಿದೆ. ಈ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಓಜೀವನ್ನ ಎಳೆಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ದತ್ತಾಂಶ ಇದೆ, ಕಡಿಮೆ ವಿಧಾನದ ಓಜೀವನ್ನ ಎಳೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಕಡಿಮೆ ವಿಧಾನದ ಓಜೀವು ಈ ರೀತಿಯಾಗಿ ಎಳೆದುಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಅಂಕಗಳ ಹಂಚಿಕೆ ಇರುವಂತದ್ದು, ಅಕ್ಷರಗಳು ಮತ್ತು ಪ್ರಮಾಣಕ್ಕೆ ಸಂಬಂಧಿಸಿದ ಅರ್ಧ ಅರ್ಧ ಒಟ್ಟು ಒಂದು ಅಂಕ, ಬಿಂದುಗಳನ್ನು ಗುರುತಿಸುವುದಕ್ಕೆ ಒಂದು ಅಂಕ, ಓಜೀವು ರೇಖೆ ಎಳೆಯುವುದಕ್ಕೆ ಒಂದು ಅಂಕ, ಒಟ್ಟು ಮೂರು ಅಂಕಗಳ ಹಂಚಿಕೆಯಲ್ಲಿರುವಂತದ್ದಾಗಿದೆ. ಇನ್ನು ಮೂವತ್ಮೂರನೇ ಪ್ರಶ್ನೆ ಇರುವಂತದ್ದು, ಆರು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್, ಒಂಬತ್ತು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹುಗಳು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಟೂ ಬೈ ತ್ರೀ ರಷ್ಟಿರುವಂತೆ ರಚಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇದನ್ನ ಈ ರೀತಿಯಾಗಿ ರಚಿಸಿಕೊಳ್ಬೇಕಾಗಿರುವಂತದ್ದು. ಹೀಗೆ ರಚಿಸಿದೆ ಆದಲ್ಲಿ ಅಂಕಗಳ ಹಂಚಿಕೆ ನೀವು ಗಮನಿಸ್ತಾ ಇದ್ದೀರಾ. ದತ್ತ ತ್ರಿಭುಜದ ರಚನೆಗೆ ಒಂದು ಅಂಕ, ಲಘು ಕೋನದ ರಚನೆ ಮತ್ತು ಕಂಸಗಳ ವಿಭಜನೆಗೆ ಅರ್ಧ ಅಂಕ, ಸಮಾಂತರ ರೇಖೆಗಳನ್ನು ರಚಿಸುವುದಕ್ಕೆ ಒಂದು ಅಂಕ, ಬೇಕಾಗಿರುವ ತ್ರಿಭುಜವನ್ನು ಪಡೆಯುವುದು ಅರ್ಧ ಅಂಕ, ಒಟ್ಟು ಮೂರು ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಇನ್ನು ಐದನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿರುವಂತದ್ದು ನಾಲ್ಕು ಅಂಕದ ನಾಲ್ಕು ಪ್ರಶ್ನೆ, ಒಟ್ಟು ಹದಿನಾರು ಅಂಕಗಳು ಇಲ್ಲಿ ಇರುವಂತದ್ದಾಗಿದೆ. ಮೂವತ್ನಾಲ್ಕನೇ ಪ್ರಶ್ನೆ ನಾಲ್ಕು ಅಂಕಕ್ಕೆ ಇರುವಂತದ್ದಾಗಿದೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇದನ್ನ ನಕ್ಷೆಯ ವಿಧಾನದಿಂದ ಈ ರೀತಿಯಾಗಿ ಕಂಡುಹಿಡ್ಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಕಂಡು ಹಿಡ್ಕೊಂಡು ಬಂದಿದೆ. ಅದರಲ್ಲಿ ಕೋಷ್ಟಕ ರಚನೆಗೆ ಒಂದು ಪ್ಲಸ್ ಒಂದು ಅಂಕ, ಬಿಂದುಗಳು ಗುರುತಿಸಿ ಸರಳ ರೇಖೆಗಳನ್ನು ಎಳೆಯುವುದಕ್ಕೆ ಒಂದು ಅಂಕ, ಛೇದಿಸುವ ಬಿಂದುಗಳನ್ನು ಗುರುತಿಸಿ ಎಕ್ಸ್ ಮತ್ತು ವೈ ಬೆಲೆ ಬರೆಯುವುದಕ್ಕೆ ಒಂದು ಅಂಕ, ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ಇನ್ನು ಮೂವತ್ತೈದನೇ ಪ್ರಶ್ನೆ ಇರುವಂತದ್ದು, ಇಲ್ಲಿ ನೀವು ಪ್ರಶ್ನೆಯನ್ನ ಗಮನಿಸ್ತಾ ಇದ್ರೆ ಇದಕ್ಕೆ ಅಥವಾ ಪ್ರಶ್ನೆ ಸಹ ಇರುವಂತದ್ದಾಗಿದೆ. ಈ ಎರಡೂ ಪ್ರಶ್ನೆಯ ಉತ್ತರಗಳನ್ನ ನಾವಿಲ್ಲಿ ನೋಡ್ಕೊಂಡು ಬರೋಣ. ಇದನ್ನ ಉತ್ತರಿಸಿಕೊಂಡು ಬಂದಿದೆ. ಇಲ್ಲಿ ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಇಲ್ಲಿವರೆಗೆ ಅರ್ಧ ಅಂಕ, ಇಲ್ಲಿವರೆಗೆ ಅರ್ಧ ಅಂಕ, ಇಲ್ಲಿವರೆಗೆ ಅರ್ಧ ಅಂಕ, ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಹೀಗಿರುವಂಥದ್ದು. ಅಥವಾ ಪ್ರಶ್ನೆಯ ಉತ್ತರ ಸಹ ನೋಡಿದಾಗ ಇದರ ಉತ್ತರವನ್ನ ನೀವು ಗಮನಿಸಬಹುದು. ಇಲ್ಲಿ ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಇನ್ನು ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಇಲ್ಲಿವರೆಗಿನ ಹಂತಕ್ಕೆ ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಹೀಗೆ ಅರ್ಧ ಅಂಕ, ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಇಲ್ಲಿರುವಂಥದ್ದು ಆಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆ ಇರುವಂಥದ್ದು, ಈ ಒಂದು ಚಿ ಪ್ರಶ್ನೆಯನ್ನ ನೀವು ಗಮನಿಸ್ತಾ ಇದ್ರೆ ಈ ಪ್ರಶ್ನೆಯ ಉತ್ತರವನ್ನ ನೋಡ್ಕೊಂಡು ಬರೋಣ. ಈ ಪ್ರಶ್ನೆಯ ಉತ್ತರ ಈ ರೀತಿಯಾಗಿರುವಂತದ್ದಾಗಿದೆ. ಇದನ್ನ ಅರ್ಧ ಅರ್ಧ ಅರ್ಧ, ಇಲ್ಲಿ ಅರ್ಧ ಮತ್ತು ಇಲ್ಲಿವರೆಗೆ ಅರ್ಧ, ಇಲ್ಲಿವರೆಗೂ ಅರ್ಧ, ಇಲ್ಲಿವರೆಗೆ ಅರ್ಧ ಅಂಕ, ಇಲ್ಲಿವರೆಗೆ ಅರ್ಧ ಅಂಕ, ಇಲ್ಲಿವರೆಗೆ ಅರ್ಧ ಅಂಕ, ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದು ಆಗಿದೆ. ಇನ್ನು ಮೂವತ್ತೇಳನೇ ಪ್ರಶ್ನೆ ಇರುವಂತದ್ದು ಮೂಲ ಸಮಾನುಪಾತತೆ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯವನ್ನು ಸಾಧಿಸಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಸಾಧಿಸಿಕೊಂಡು ಬಂದಿದೆ. ಅದಲ್ಲಿ ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ ಮತ್ತು ಇದಕ್ಕೆ ಅರ್ಧ ಅಂಕ, ಇನ್ನು ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಇದಕ್ಕೆ ಅರ್ಧ ಅಂಕ, ಒಟ್ಟು ನಾಲ್ಕು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಇನ್ನು ಆರನೇ ವಿಭಾಗದಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಇರುವಂತದ್ದಾಗಿದೆ. ಇಲ್ಲಿ ಪ್ರಶ್ನೆ ಮೂವತ್ತೆಂಟನೇ ಪ್ರಶ್ನೆ ಕೊನೆಯ ಪ್ರಶ್ನೆ ಆಗಿರುವಂತದ್ದನ್ನ ನೀವು ಗಮನಿಸ್ತಾ ಇದ್ದೀರಾ. ಈ ಒಂದು ಪ್ರಶ್ನೆಯ ಉತ್ತರವನ್ನು ಸಹ ನೋಡಿದಾಗ ಇದರ ಉತ್ತರ ಹೀಗೆ ಇರುವಂತದ್ದಾಗಿದೆ. ಅಂಕಗಳ ಹಂಚಿಕೆ ಅರ್ಧ ಅಂಕ, ಅರ್ಧ ಅಂಕ, ಇನ್ನು ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಅರ್ಧ ಅಂಕ, ಹೀಗೆ ಅಂಕಗಳ ಹಂಚಿಕೆ ಒಟ್ಟು ಐದು ಅಂಕಗಳ ಹಂಚಿಕೆ ಇಲ್ಲಿರುವಂತದ್ದು ಆಗಿದೆ. ಈ ರೀತಿಯಾಗಿ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಉತ್ತರ ಪತ್ರಿಕೆ ಮತ್ತು ಅಂಕಗಳ ಹಂಚಿಕೆ ಇರುವಂತಹ ಅಂಶವನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಿರುವಂತಹ ಮಾದರಿ ಉತ್ತರ ಪತ್ರಿಕೆಗಳ ವಿಡಿಯೋ ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಮಾದರಿ ಉತ್ತರಗಳು ಮತ್ತು ಪ್ರಾಕ್ಟೀಸ್ಗೆ ಸಂಬಂಧಿಸಿದಂತೆ ಸಿದ್ಧಪಡಿಸಿರುವಂತಹ ವಿಡಿಯೋಗಳು ಎಲ್ಲವನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಈ ಪರೀಕ್ಷೆಯ ಜೊತೆಗೆ ಫಲಿತಾಂಶವನ್ನು ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವುದಕ್ಕಾಗಿ ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಸಹ ಇರುವಂತದ್ದಾಗಿದೆ. ಕಾಲೇಜನ್ನ ಸ್ಟಡಿ ಮಾಡ್ತಾ ಜೊತೆಗೆ ಈ ಒಂದು ಫಲಿತಾಂಶವನ್ನು ಸಹ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವುದಕ್ಕೂ ಅವಕಾಶ ಇರುವಂತದ್ದಾಗಿದೆ. ನೀವು ಆ ವಿಡಿಯೋಗಳನ್ನು ವೀಕ್ಷಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.